ನೋಡೋ, ನಾನು ನಿನಗೆ ಸಾಕಷ್ಟು ಬಾರಿ ಹೇಳಿದ್ದೀನಿ, ಮತ್ತೆ ಮತ್ತೆ ಹೇಳ್ತೀನಿ, do what you love. ನಿನಗೆ ಏನಿಷ್ಟ ಬರುತ್ತೆ ಅದನ್ನು ನೀನು ಮಾಡು, ಅದನ್ನೇ ಮಾಡಬೇಕು ಮನುಷ್ಯ. ಅದು ನೀನು ಯಾವುದೇ ರಂಗದಲ್ಲಿರಲಿ, ಯಾವುದೇ ರೀತಿ ನೀತಿಯಲ್ಲಿರಲಿ, ನಿನಗೇನು ಸರಿ ಅನ್ಸುತ್ತೆ ಅದನ್ನು ಮಾಡು. ಅಥವಾ ನಿನಗೇನು ಸರಿ ಅನ್ಸುತ್ತೆ ಅದನ್ನು ಮಾಡೋದಕ್ಕಾಗ್ತಾ ಇಲ್ಲ, ನಾನು ಏನು ಮಾಡಲಿ ಇವಾಗ, ನಾನು ಎಲ್ಲೋ ಒಂದು ಕಡೆ ಒಳ್ಳೆ ಕಡೆ ಕೆಲಸ ಸಿಗಬೇಕು ಅಂತ ಹೋದೆ, ಸಿಕ್ಕಲಿಲ್ಲ ಕೆಲಸ, ಈಗ ನನಗೆ ಇಷ್ಟ ಬಂದಂಥ ಕೆಲಸ ಅಲ್ಲ, ಅದನ್ನೇನು ಮಾಡಲಿ ಅಂತಂದರೆ ಲವ್ what you do. ನೀನು ಏನನ್ನ ಮಾಡ್ತಾ ಇದೆಯೋ ಅದನ್ನೇ ಪ್ರೀತಿಸು. ಪಾಲಿಗೆ ಬಂದಿದ್ದು ಪಂಚಾಮೃತ. ನಿನ್ನ ಎಜುಕೇಷನ್ಗೆ ತಕ್ಕಂಗೆ ಕೆಲಸ ಸಿಕ್ಕಲಿಲ್ಲ ಅಂತ ನೀನು ಈಗ ಸಿಕ್ಕಿರೋ ಕೆಲಸವನ್ನ ಶ್ರದ್ಧೆ ಭಕ್ತಿಯಿಂದ ಮಾಡಲಿಲ್ಲ ಅಂದರೆ, ಅದನ್ನ ನೀನು ಪ್ರೀತಿಸ್ಲಿಲ್ಲ ಅಂದರೆ ಖಂಡಿತವಾಗ್ಲೂ ಈಗ ಸಿಕ್ಕಿರೋದು ನಿನ್ನ ಕೈ ಜಾರ ಹೋಗ್ಬಿಡ್ತದೆ. ನಿನ್ನ ಓದಿಗೆ ತಕ್ಕಂತಹ ಕೆಲಸಗಳನ್ನ ಸಿಗೋದಕ್ಕೆ ನೀನು ಶತಪ್ರಯತ್ನ ಪಡಬೇಕಾಗತ್ತೆ. ಆದ್ರಿಂದ ದಯಮಾಡಿ ಆ ರೀತಿ ಮಾಡಬೇಡ. Do what you love. ಅದು ಸಾಧ್ಯವಿಲ್ಲ ಅಂದರೆ ಲವ್ what you do. ಯಾರೋ ಒಬ್ಬ ಹೇಳಿದ್ನಂತೆ, ಮದುವೆ ಆದ ನಂತರ ನನಗೆ ಇಂಥ ಹೆಂಡತಿ ಬೇಕಾಗಿರಲಿಲ್ಲ, ಇಂಥವಳು ಬೇಕು ಅಂತ. ಈಗ ಇವಳನ್ನ ಬಿಟ್ಬಿಟ್ಟು ಅವಳನ್ನ ಮದುವೆ ಆಗಕ್ಕಾಗ್ತದ? ಅಂತ ಹೆಂಡತಿ ಬೇಕು ಅಂತ ಕನ್ಸು ಕಟ್ಕೊಂಡಿದ್ದ, ಅವಳನ್ನೇ ಹುಡುಕ್ ಮದುವೆ ಆಗ್ಬೇಕಾಯ್ತು. ಅರ್ಜೆಂಟಿಗೆ ಮದುವೆ ಆಗ್ಬಿಟ್ಟ. ಈಗ ಅವಳು ಬೇಡವಂತೆ, ಇನ್ನೊಬ್ಳು ಬೇಕಂತೆ. ಈಗ ಅವನಿಗೆ ಮಾಡಿರೋ, ಅವನಿಗೆ ಹೇಳಿರೋಂಥ ಅಡ್ವೈಸ್ ಕೂಡ ಅದೇನೆ, ಯಾರು ಸಿಕ್ಕಿದ್ದಾರೆ ಆ ಆಕೆಯನ್ನೇ ಪ್ರೀತಿಸೋದನ್ನ ಕಲ್ತು. ನಿನಗೆ ಹೆಂಗೆಂಗೆ ಇರಬೇಕು ಹೆಂಡತಿ ಅಂತ ಆಕೆಯನ್ನೇ ನೀನು ರೂಪಾಂತರಣಗೊಳಿಸೋದಕ್ಕೆ ಶತಪ್ರಯತ್ನ ಪಡು. ಅದು ಬಿಟ್ಬಿಟ್ಟು ಸಿಕ್ ಸಿಕ್ಕದವ್ರನ್ನೆಲ್ಲ ನಾವು ಮದುವೆ ಆಗ್ತಾ ಹೋದ್ರೆ ಅವಳಲ್ಲೂ ನಾಳೆ ಕುಂದು ಕೊರತೆಗಳು ಕಾಣಿಸುತ್ತೆ. ಅವಳು ಬೇಡ ನನಗೆ ಇನ್ನೊಬ್ಳು ಬೇಕು, ಇನ್ನೊಂದು ಮದುವೆ ಆಗು. ಅವಳು ಬೇಡ ನನಗೆ ಇನ್ನೊಬ್ಳು ಬೇಕು, ಇನ್ನೊಂದು ಮದುವೆ. ಎಷ್ಟು ಮದುವೆಗಳಾಗ್ತಿ? ದಯಮಾಡಿ ನಾನು ಹೇಳೋದನ್ನ ಗಮನ ಕೊಟ್ಟು ಆಲಿಸು, ಮನನ ಮಾಡು, ಎಲ್ಲವೂ ಕೂಡ ನಿನಗೆ ಅರ್ಥವಾಗುತ್ತೆ. Do what you love or love what you do. Okay, ಇದು ಎರಡಕ್ಕೂ ವ್ಯತ್ಯಾಸಗಳಿದ್ದಾವೆ. ಅದನ್ನು ನೀನು ಅರ್ಥ ಮಾಡಿಕೊಂಡ್ರೆ ಜೀವನ ಅತ್ಯದ್ಭುತವಾಗಿ ಸಾಗುತ್ತೆ.